ನಮಸ್ಕಾರ, p news Karnataka express ಸ್ವಾಗತ. ನಾನು ಪ್ರಕಾಶ್.
ವಾರ್ಡ್ ನಂಬರ್ 16 gandinagar, basavanagar ಹಾಗೂ ಬಾವಿಕಟ್ಟಿ ತಾಂಡ, yogapur ಬಡಾವಣೆಗಳ ಜನರು ಸ್ಟೋನ್ ಕ್ರಷರ್ ಮಷೀನ್ಗಳ ತೊಂದರೆ, ಧೂಳಿನ ಬಗ್ಗೆ ಬೇಸತ್ತು ಸಾಕಷ್ಟು ಮನವಿಗಳನ್ನು ಸಲ್ಲಿಸಿದ್ದು ಮಾಧ್ಯಮಗಳಲ್ಲಿ ಪ್ರಸಾರವಾಗುತ್ತಿದ್ದಂತೆ ಚರ್ಚೆಯಾಯಿತು. ಇಂದು ಗಾಂಧಿನಗರದ ಹಾಗೂ ಬಸವನಗರದ ಜನರು ರಸ್ತೆಗಿಳಿದು ಹೋರಾಟ ಮಾಡಲು ಸಿದ್ಧರಾಗಿದ್ದರು. ವಾರ್ಡಿನ ನೂತನ ಸದಸ್ಯ ಮನಗೂಳಿಯವರು ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳಿಗೆ ತಿಳಿಸಿ, ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ನಾನು ಕೂಡ ಹೋರಾಟಕ್ಕಿಳಿದು ವಾರ್ಡ್ ನಂಬರ್ 16ರ ಅಭಿವೃದ್ಧಿ ಹಾಗೂ ಈ ಧೂಳಿನ ಬಗ್ಗೆ ಸೂಕ್ತವಾದ ನ್ಯಾಯ ಒದಗಿಸಿಕೊಡುತ್ತೇನೆ ಎಂದು ಭರವಸೆ ನೀಡಿದರು.
ಬಂದಾಗ ಒಂದ್ ಜರ ಸಮರ್ಥವಾಗಿ ಕರೆಕ್ಟ್ ಆಗಿ ಹೇಳಿ ಎಲ್ಲ ಗಲಿ ಗಲಿ ಮಾಡ್ಕೊತ ಹೋಗೋದು. ಅವ್ರಿಗೆ ಅಸಹ್ಯತನ ಮಾಡಕ್ ಹೋಗ್ಬೇಡ್ರಿ. ಬಂದವ್ರಿಗೆ ಕರೆಕ್ಟ್ ಹೇಳಿ ಎಲ್ಲ ಕೆಲಸ ಮಾಡ್ಕೊತ ಹೋಗೋದು. ಆಮೇಲೆ ಡ್ರೈನೇಜ್ ನಿಮ್ದು ಮಾಡ್ಕೊಡ್ತೀನಿ.
ಈಗ ಜನರ ಪ್ರತಿನಿಧಿ ಇದ್ದೀರಿ ನೀವೀಗ. ಈಗ ತಾವು ಈ ವಾರ್ಡ್ ಅಂದರೆ ವಾರ್ಡ್ ನಂಬರ್ 16, 17, 18 ಏನು ವಾರ್ಡ್ಗಳಕ್ಕಿಂತ basavanagar ಮತ್ತು ಗಾಂಧಿನಗರದ ಜನರಿಗೆ ಬ್ಲಾಸ್ಟಿಂಗ್ ಮತ್ತು ಇದರಿಂದ ಧೂಳು ಭಾಳ ಆಗ್ತದೆ ರೀ. ಈ ಧೂಳು ಆಗೋದ್ರಿಂದ ಇವ್ರಿಗೆಲ್ಲರಿಗೂ ಸಮಸ್ಯೆ ಅದ. ನೀವು ಜನಪ್ರತಿನಿಧಿ ಅದಿರಿ, ನೀವು ಅವ್ರ ಪರವಾಗಿ ನಿಂತು ಕಿಸಿಂದ ಹೋರಾಟ ಮಾಡಿ ಇದಕ್ಕೆಲ್ಲ ಒಂದು ಅಂತ್ಯ ಹಾಡ್ಬೇಕಂತೇಳಿ ಅವ್ರ ನಿರೀಕ್ಷೆ ಅದ. ಆಮೇಲೆ ನಿಮ್ಮ ಕೈಲೇ ಆಗಲಿಲ್ಲ ಅಂತಂದ್ರೆ ಮತ್ತೆ ನಾವು ರೋಡಿಗೆ ಇಳಿಯೋರು, ಮತ್ತೆ ಹೋರಾಟ ಮಾಡೋರು ಅಂತಾರೆ. ಇದಕ್ಕೆ ಏನು ಅಂತೀರಿ ನೀವು?
ನೋಡ್ರಿ, ಇದಕ್ಕಿಂತ ಮೊದಲು ನಮ್ಮ ಹಿರಿಯರು ಎಲ್ಲರೂ ಕೂಡಿ ಮನೆಗಿನೂ ಎಲ್ಲ ಕೊಟ್ಟಿದ್ದಾರೆ, ಮಾಡ್ಯಾರ ಅವರು. ನಾನು ಹೇಳ್ತೀನಿ ರೀ, ಈಗ ನಾನು ನಮ್ಮ ಮೇಯರ್ ಸಾಹೇಬ್ರು ಅದಾರ, ಈ ವಾರ್ಡಿಂದ ಮೆಂಬರ್ ನಾ ಕಾಂಗ್ರೆಸ್ ಅದಾರ, ನಮ್ಮ ಬಾಯವ್ರು ಅದಾರ, ನಮ್ಮ ಧರ್ಮ ಪತ್ನಿ ಅದಾರ. ಅವ್ರಿಗೆ ಕರ್ಕೊಂಡು ಮತ್ತು ನಾವು ನಮ್ಮ ಈ ಕ್ಷೇತ್ರದ MLA ಸಾಹೇಬ್ರು ಅದಾರ. ಆಮೇಲೆ ಈಗ ಕಾಂಗ್ರೆಸ್ದ ಪರವಾಗಿ ನಮ್ಮದು ಮೇಯರ್ ಸಾಹೇಬ್ರಾಗಿದ್ದಾರೆ. ಅವರು ಮೂರು ಮಂದಿಗೆ ನಾವು ಕರ್ಕೊಂಬಂದು ನಮ್ಮ ವಾರ್ಡ್ದಾಗ ಹಿಂಗೆ ಸಮಸ್ಯೆ ಅದ, ನಮ್ಮ ಜನಕ್ಕೆ ಭಾಳ ಹೈರಾಣ ಆಗತ್ತದ, ಭಾಳ ಸಮಸ್ಯೆ ಅದ ಸರ್, ಇದು ಏನು ಮಾಡ್ತೀರಿ ಪರಿಹಾರ ಅಂತೇಳಿ ನಾನು ಇಲ್ಲ ಕರೆಸಿ ಜನಸ್ಪಂದನೆ ಮಾಡಿಸಿ ಎಲ್ಲರ ಮುಂದೆ ಇದು ಹೇಳಿಸಿ ನಾವು ನಿಮ್ಗೆ ಅವ್ರು ಏನು ಉತ್ತರ ಕೊಡ್ತಾರೆ ಆ ಪ್ರಕಾರ ನಾವು ಮಾಡೋಮು.
ಜನಸ್ಪಂದನೆ. ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ.
ಅವ್ರು ಏನು ಜರ ಹಿಂದೆ ಹೊಡೆದ್ರೆ ನಾವು ಮುಂದೆ ಹೋರಾಟಕ್ಕೆ ಇಳಿ ಮತ್ತೆ ನಾವು ಒಂದು ಮಾತು
ಶಬಾಷ್, ಗುಡ್ ಗುಡ್.
ಭಾವನೆ ಇಲ್ಲಿ ಎಲ್ಲ ಬಡವರೇ ಇರ್ತಾರೆ. ಇಲ್ಲಿ ಮೂಲಭೂತ ಸೌಕರ್ಯಗಳು ಭಾಳ ಕಷ್ಟ ಐತೆ. ಯಾರಾದರೂ ಈಗ ಏನಪ್ಪ, ಎಷ್ಟೋ ಜನ ಈಗ ಒಂದು ಸಣ್ಣ ಪಣ್ಣ ತಮ್ಗೆ ಬೇಕಾದಷ್ಟು ಇದು ಮಾಡ್ಕೊಂಡಾರ ಶೌಚಾಲಯಗಳು. ಕೆಲವೊಬ್ರು ಏನಾಗ್ತದೆ, ಸುಮಾರು 2 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ಹೋದ್ರೆ ಅವ್ರಿಗೆ ಕುಂಡ್ರಕ್ಕೆ ಅವಕಾಶ ಇಲ್ಲ. ಅಂಥ ಪರಿಸ್ಥಿತಿ ಒಳಗೆ ಈಗ ಶೌಚಾಲಯಗಳು ಎಷ್ಟು ಜನ ಕಟ್ಟ್ಯಾರ. ಇನ್ನು ಮುಂದೆ ಏನಾದರೂ ಸ್ಕೀಮ್ಗಳು ಬಂದ್ರೆ ಆದಷ್ಟು ಜಾಸ್ತಿ ಶೌಚಾಲಯಗಳು ಮತ್ತು ಸಾರ್ವಜನಿಕ ಶೌಚಾಲಯ ಮತ್ತು ರಸ್ತೆ ದೀಪ, ಒಳಚರಂಡಿ ಇವೆಲ್ಲ ಸಮಸ್ಯೆಗಳು ಅದಾವೆ.
ಒಳಚರಂಡಿ
ಯಾಕಪ್ಪ ಅಂತಂದ್ರೆ ಈಗ ನೀವು ಮೆಂಬರ್ ಆಗಿ ಬಂದಿರಿ, ಇವೆಲ್ಲಾನು ನಿಮ್ಮ ತಲೆ ಮೇಲೆ ಇಟ್ಟರೆ ಕೆಲಸ ಆಗೋಂಗಿಲ್ಲ. ಸೊ ಅದಕ್ಕೆ ಇದ್ರ ಮುಂದೆ ನೀವು ಏನು ಹೋರಾಟ ಮಾಡಿ ಈ ಭಾಗದ ಜನರಿಗೆ ಏನೇನು ಕಲ್ಪಿಸ್ಕೊಡಕ್ಕೆ ಇಷ್ಟಪಡ್ತೀರಿ ಅಂತ?
ಈಗ ನಾವು 14 ತಿಂಗಳಗಟ್ಟಲೆ ಒಳಗೆ ಹೋಗಿದ್ದಿಲ್ಲ, ಇವಾಗ ಹೋಗಿ ಒಂದು 4 ದಿನ ಆಗಿದೆ. ಇನ್ನು ಮುಂದೆ ನಮ್ಮದು ರಾಜಕೀಯದು ಆಮೇಲೆ ನಮ್ಮ ಮೇಯರ್ ಸಾಹೇಬ್ರದ್ದು ಹೆಂಗದ, MLA ಸಾಹೇಬ್ರದ್ದು ಹೆಂಗದ ಅನ್ನೋದೆಲ್ಲ ಗೊತ್ತಾಗ್ತದ ನಮಗೂ. ನಾವು ಮಾಹಿತಿ ತಗೋತೀವಿ, ಮಾಹಿತಿ ಪ್ರಕಾರ ತಗೊಂಡು ನಾವು ಎಷ್ಟ್ ಆಗ್ತದ ನಮ್ಮ ಶಕ್ತಿ ಮೀರಿ ಕೆಲಸ ಮಾಡಿ ತೋರಿಸ್ಬೇಕಂತ ನನ್ನ ಜನಕ್ಕೆ ನಾನು ಭಾಳ ಆಶೀರ್ವಾದ ಕೊಟ್ಟಿನಿ. ಆ ಆಶೀರ್ವಾದ ಅದು ಏನು ಕೊಟ್ಟಿದ್ದೀನಲ್ಲ, ಅದು ನಾನು ಆ ಮಾತು ಉಳ್ಸ್ಕೋಬೇಕಂತ ನನ್ನ ಬಲ್ಲಿ ಅಭಿಪ್ರಾಯ ಅದ. ಅದು ಮಾಡಿ ತೋರಿಸ್ತೀನಿ ಅಂತ ನಮ್ಮಲ್ಲಿ ಶಕ್ತಿ ಅದ ಅಂತೇಳಿ ನಾನು.
Thank you.
ಇಲ್ಲಿ ಫಸ್ಟ್ ಡಸ್ಟ್ ಅಂದ್ರೆ ಧೂಳ, ಫಸ್ಟ್ ಆಫ್ ಧೂಳ, ಆಮೇಲೆ ಬ್ಲಾಸ್ಟಿಂಗ್ ಆಗಿರ್ಬೇಕು. ಬ್ಲಾಸ್ಟಿಂಗ್ ಆದ್ರೆ ಮನ್ಯಾಗ ಹಿರಿಯರು ಇರ್ತಾರೆ, ಕೆಲವೊಂದು ಹಾರ್ಟ್ ಪೇಷಂಟ್ ಇರ್ತಾವೆ, ಕೆಲವೊಂದು ಅಸ್ತಮಾಕ್ಕೆ ಭಾಳಷ್ಟು ಜನರು ಅದಾರ, ಅಂಥವ್ರಿಗೆ ತೊಂದರೆ ಅಲ್ಲ. ಈಗ ಒಂದು 6-7 ತಿಂಗಳ ಹಿಂದೆ, ಒಂದು ವರ್ಷ 2 ವರ್ಷ ಹಿಂದೆ ನಾವು ಪ್ರತಿಯೊಂದು ಸಾರಿ DC ಸಾಹೇಬ್ರಿಗೆ ಮನವಿ ಕೊಟ್ಕೋತೆ ಬಂದ್ವಿ, ಮಾಡ್ಕೋತೆ ಬಂದ್ವಿ. ಇನ್ನುವರೆಗೆ ಯಾವುದೇ ಥರದ ಒಂದು ಆ್ಯಕ್ಷನ್ ಆಗಿಲ್ಲ. ಅದಕ್ಕಾಗಿ ಎಲ್ಲರಿಗೂ ಅದೇ ದಿನ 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 ಹೆಚ್ಚು ಹಾಕೋತೆ ಹೋಗ್ತದೆ. ಒಂದು ದಿವ್ಸ ಮನೆ ನಾವು ಸುಮ್ಮ ಎಲ್ಲಿ ಆದ್ರೂ ಹೊರಗೆ ಊರಿಗೆ ಹೋದ್ರೆ ಮರುದಿವ್ಸ ನಾವು ಅದು ಚಾವಿ ತೆಗೆದ್ರೆ ಅಲ್ಲಿ ಒಂದು ನಮ್ಮ ಹೆಜ್ಜೆ ಗುರುತು ಇರುವಂಥದ್ದು ಧೂಳಲ್ಲಿ ಇರ್ತದೆ. ಅದು gandinagar ಸಮಸ್ತ ವಾರ್ಡ್ ನಂಬರ್ 16ರ ಪರಿಸ್ಥಿತಿ ಆಗಿದೆ. ಅದಕ್ಕಾಗಿ ನಮ್ಗೆ ಏನೂ ಇಲ್ಲ. ಈಗ ನಾವು ನಮ್ಮ ನೂತನ ಆಗಿ ಮೆಂಬರ್ ಆಗಿ ಹಾಕಿದಂಥ ಶಫೀಕ್ ಮನಗೋಳವ್ರಿಗೆ ಮನವಿ, ನಮ್ಮ ವಾರ್ಡ್ ನಂಬರ್ 16 ಮನವಿ ಮಾಡುವಾಗ ಆ ಧೂಳಿನ ಸಮಸ್ಯೆ ಭಾಳ ಆಲತ್ತ, ಅದೊಂದು ಬಗೆಹರಿಸ್ಕೊಡ್ರಿ.